ನಮಸ್ತೆ ವೀಕ್ಷಕರೇ. ಗುರುಗಳೇ, ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇದೆ. ಗುರುಗಳೇ, ಏನು ಮಾಡೋದು? ಕೈಗೆ 1 ರೂಪಾಯಿ ಹತ್ತಾ ಇಲ್ಲ. ಮನೆಯಲ್ಲಿ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಜಗಳ. ಗುರುಗಳೇ, ಒಂದು ವಾರ ಚೆನ್ನಾಗಿದ್ರೆ ಇನ್ನೊಂದು ವಾರ ನಾವು ಚೆನ್ನಾಗಿರೋದಿಲ್ಲ. ಏನು ಮಾಡಿಸಿದಾರೆ ನಮ್ಮ ಮನೆಗೆ? ಮಾಟ ಮಾಡಿಸಿದಾರೋ, ವಾಮಾಚಾರ ಮಾಡಿಸಿದಾರೋ ಗೊತ್ತಾಗ್ತಾ ಇಲ್ಲ. ಗುರುಗಳೇ, ಏನಾದರೂ ಒಂದು ತಂತ್ರ ಇದ್ರೆ ತಿಳಿಸ್ಕೊಡಿ ಅಂತ ಹೇಳಿದ್ರಿ. ವೀಕ್ಷಕರೇ, ಸಂಪೂರ್ಣವಾಗಿ ನವಗ್ರಹ ಕಡ್ಡಿಗಳು. ವೀಕ್ಷಕರೇ, ಈ ಕಡ್ಡಿಗಳನ್ನು ನಿಮ್ಮ ಮನೆಯಲ್ಲಿ ಸುಟ್ಟರೆ ನಿಮ್ಮ ದಾರಿದ್ರ್ಯ, ನಿಮ್ಮ ಕಷ್ಟಗಳು ಏನಿದೆ, ಸಾಲ ಆಗಲಿ, ಆ ಅನಾರೋಗ್ಯ ಸಮಸ್ಯೆ ಆಗಲಿ, ಏನೇ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ. ವೀಕ್ಷಕರೇ, ನೀವು ಏನು ಮಾಡಬೇಕು ಅಂದರೆ ನವಗ್ರಹ ಕಡ್ಡಿಗಳನ್ನು ತರಬೇಕು. ತಂದು 2 ಕರ್ಪೂರ ಮತ್ತು 5 ಲವಂಗದಿಂದ ಆ ನಿಮ್ಮ ಮನೆಯಲ್ಲಿ ಸುಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರುವಂಥ ಆರೋಗ್ಯ ಸಮಸ್ಯೆಗಳು, ದಾರಿದ್ರ್ಯ, ಸಾಲಬಾಧೆ, ಎಷ್ಟು ದುಡಿದ್ರೂ ಕೈಗೆ 1 ರೂಪಾಯಿ ಹತ್ತಾ ಇಲ್ವೋ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ವೀಕ್ಷಕರೇ, ಇವಾಗಲೇ ಹೋಗಿ ನವಗ್ರಹಗಳ ಕಡ್ಡಿಗಳನ್ನ ತಂದು ಸುಡಿ, ಸಂಪೂರ್ಣವಾಗಿ.